ಏನು?
ಮಾಣಿ
ಮಾಣಿಗಳೆಲ್ಲರೂ ಕೇಳಿ, ಮಾಣಿಗಳೆಲ್ಲರೂ ಕೇಳಿ, ಮಾಣಿಗಳೆಲ್ಲರೂ ಕೇಳಿ, ಬಂದ ಪ್ರಾಣಿ.
ಇಲ್ಲ ಇಲ್ಲಿ ಎಲ್ಲ ಮಾಣಿ ಅಲ್ಲ, ನೀವೆಲ್ಲ ಮಾಣಿ ಅಪ್ಪಯ್ಯ ನೀವು.
ಮಾಣಿಗಳೆಲ್ಲರೂ ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಹೇಳಿ, ಬಂದ ಪ್ರಾಣಿ ಯಾವುದು ನೀವು ಹೇಳಿ. ಚೋನಿ ಎಳತಿ ಚೋದ್ಯ ನಾನೀಗ ಕಂಡೆನು, ಶೋನಿ ಎಳತಿ ಚೋದ್ಯ ನಾನೀಗ ಕಂಡ. ಜಾಣರದರೆ ಮನಗಾಣಿಸಿಕೊಳ್ಳಿರಿ, ಜಾಣರ ತರೆ ಮನ ಕಾಣಿಸಿಕೊಳ್ಳಿರಿ. ಮಾಣಿಗಳೆಲ್ಲರೂ ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಹೇಳಿ.
ಓ ಮಾಣಿಗಳೇ, ಎಲ್ಲ ಮಾಣಿಗಳೆಲ್ಲ ಈಗ ಬಂದದ್ದು ಮಾಣಿ ಅಪ್ಪಯ್ಯ.
ಹಾ, ಇದು
ಹೌದಾ?
ಹಾ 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 ಆಶ್ಚರ್ಯ ಅಂದ್ರೆ ಎಂತದ್ದು?
ನಾವು ಮಾತ್ರ ಮಾಣಿಗಳೇ. ನೋಡಿದೇನ ಆಶ್ಚರ್ಯ ಆಯ್ತು ನನಗೆ. ಒಂದು ಅಲ್ಲಿ ನೋಡು, ಓ ಆ ಕಡೆ ನೋಡು, ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಏನೋ ತಿರುಗಾಟ ಮಾಡ್ತಾ ಉಂಟು.
ಓ ಹಾ, ಪಿರಾಣಿ ಪಿರಾಣಿ ಪಿರಾಣಿ.
ಆ ಪ್ರಾಣಿ ನಮಗೂ ಗೊತ್ತಾಯ್ತು, ಅದು ಮನುಷ್ಯ ಅಲ್ಲ.
ಹಾ, ಮನುಷ್ಯ ಅಲ್ಲ, ಇಲ್ಲ, ಅದು ನಾಲ್ಕು ಕಾಲು, ಇದು ಎರಡು ಕಾಲು, ನಿಂಗೆ ನಾಲ್ಕು ಕಾಲು ನಿಮಗೆ.
ಹೌದು, ಮತ್ತೆ ಇನ್ನಾಗೂ ಇಲ್ಲ ಅದು. ಹೌದು, ನಿಂಗೆ ಎರಡು ಕಾಲು ಸುಮ್ಮನೆ, ನನ್ನಾಗೂ ಇಲ್ಲ ನಿನ್ನಾಗೂ ಇಲ್ಲ.
ಹಾ, ಹೌದೌದು.
ಹಾಗಾದ್ರೆ ಪ್ರಾಣಿ ಪ್ರಾಣಿಯೇ. ಆ ಕಡೆ ಈ ಕಡೆ ತಿರುಗಾಟ ಮಾಡೋದು ನೋಡಿದ್ರೆ ನಮಗೂ ಆಶ್ಚರ್ಯ.
ಹಾ ಹಾ,
ನೋಡ್ಲಿಕ್ಕಾದ್ರೂ ಹೇಗುಂಟು ನೋಡು, ಎಂತ ಮೈ ಮರಯ.
ಹೇಗೆ? ಯಾರ್ದ?
ಅದ ನಿಂದಲ್ಲ, ನೀವು ಒಂದ್ ಕಡೆ ಪೇತ.
ನಂದಲ್ಲ, ನಿನ್ನ ಮೈ ಅದು ಹಾಗೆ ಉಂಟು.
ಹೌದು, ಹೊತ್ತಿದೆ ಬಾರಿಯ ಮೈಯ.
ಹಾ ಹಾ,
ಮೈ ಹೊತ್ತದ್ದು ಮಾತ್ರ ಅಲ್ಲ, ಆ ಅದಲ್ಲ,
ರಾಮಯ್ಯ
ಯಾವ ಮೈಯ?
ಮೈ ಹೊತ್ತಿದೆ ಅಂತ ದತ್ತ ಪುಸ್ತಕ ಬೆಳ್ಕೊಂಡುಂಟು.
ಹಾ ಹಾ,
ಮೈ ತುಂಬಾ ಎಲ್ಲ ಬಂಗಾರ ರಾಶಿ ಹಾಕಿದ್ದಾರೆ, ಮಣಿ ರಾಶಿ ಹಾಕಿದ್ದಾರೆ.
ಸಿಕ್ಕಾಪಟ್ಟೆ.
ಹೌದು ಮಾರಾಯ, ಇಲ್ಲಿ ಯಾವ ಪ್ರಾಣಿ, ಇಲ್ಲಿ ಯಾಕೆ ಬಂತು, ಏನು ಕತೆ, ಒಂದು ತಲೆ ಹೋಗುವುದಿಲ್ಲ.
ಹಾ, ಇದು ಹಾ ಹಾ, ಅದೇ
ನಮ್ಮೊಳಗೆ ಚರ್ಚೆ ಮಾಡ್ತಾ ಇದ್ರೆ ಅದಕ್ಕೆ ಇವತ್ತು ಉತ್ತರ ಸಿಗುವುದೂ ಇಲ್ಲ.
ಆಗುದಿಲ್ಲ. ನಾವಿಬ್ರು ಚರ್ಚೆ ಮಾಡೋದು ಬೇಡ, ಅದಲ್ಲ ಚರ್ಚೆ.
ಆ ನಿಮ್ಮತ್ತೊಂದು ಮಾಡ ಆ ಚರ್ಚೆ. ಆದ್ರಿಂದ ಒಂದು ಕೆಲಸ ಮಾಡುವ, ನಮ್ಮಲ್ಲಿ ಬಹಳ ಬುದ್ಧಿವಂತರು ಒಬ್ಬಿದ್ಲಲ್ಲ, ಅವನ್ನೇ ಕರೆಯುವ.
ಹಾ ಹಾ, ಅತಿ ಬುದ್ಧಿವಂತ ಅವನ ಕರೆಯುವ.
ಏ ಲೋಕಮಾನ್!
ತೈ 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 ತೈ
ಏ
ಒಂದು ಕ್ಷಣ ನಿಮ್ಮನ್ನ ಬಿಟ್ಟು ಆ ಕಡೆ ಈ ಕಡೆ ಹೋಗ್ಲಿಕ್ಕಿಲ್ಲ.
ಹಾ,
ನಿಮ್ಮದು ಗಲಾಟೆ ಪ್ರಾರಂಭ ಆಗ್ತದೆ.
ಹೌದು. ಏನೋ ಲವ್ ಕುಮಾರ, ಲವ್ ಕುಮಾರ್ ನೀನು?
ಯಾರದ್ದು? ಯಾರು? ನೀನು ಮಾಡು ಪ್ರಾಯದಲ್ಲೇ ಮಾಡ್ಲಿಲ್ಲ, ಈಗ ಎಂತಕ್ಕ ನಿನಗದಲ್ಲ?
ಅದಲ್ಲ, ನಿನ್ನ ಹೆಸರು ಲವ್ ಕುಮಾರ್.
ಲವಕುಮಾರ ನೀನ್ ಹೇಳಿದ್ದಲ್ಲ.
ಅದೇ ಅದಲ್ಲ ಅಲ್ಲ ಮರಯ್ಯ, ನಿನ್ನ ಮೊದಲೇ ಒಂದು ಯಾಕೆ ಹೇಳು, ಉಪವನೆಲ್ಲ ನೋಡುವ ಅಂತ ಹೇಳಿ.
ಆ ಆ ಯಾಕೆ? ಆ
ಹಾಗೆ ನೋಡ್ತಾ ನೋಡ್ತಾ ಮುಂದೆ ಬಂದು, ಓ ಆ ಕಡೆ ನೋಡಿದ್ ನೋಡು, ಅಲ್ಲಿ ನೋಡಿದ್ಯಾ, ಒಂದು ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಆವಾಗಿನ ತಿರುಗಾಟ ಮಾಡ್ತಾ ಉಂಟು.
ಹಾ ಹಾ ನೋಡ್ದೆ. ಆ
ಅದು ಎಂತಂತ ನಮಗೆ ಗೊತ್ತಾಗಿದೆ, ನಮಗೆ ಗೊತ್ತಾಗಿದೆ,
ಆ ಹಾ
ಹೌದೌದ?
ನಂಗೆ ಗೊತ್ತಾಗಿದೆ. ಯಾರು ನಾ ಹೇಳುದಿಲ್ಲ, ಅವನಿಗೆ ಗೊತ್ತಾಗ್ತದೆ.
ಯಾಕೆ?
ನಾ ಹೇಳಿದ್ರೆ ಅವನಿಗೆ ಗೊತ್ತುಂಟು, ಅವನು ಹೇಳುದಿಲ್ಲ.
ಆ ಹಾಗೆ ಆ ನಿನಗೆ ಗೊತ್ತಾಗ್ತದಲ್ಲ.
ಅಯ್ಯೋ, ನಾವು ಬಹಳ ಬುದ್ಧಿವಂತರು.
ಆ
ಆದ್ರೆ ನೀನೇ ಗೊತ್ತುಂಟು ಅಂತ ಆದ್ರೆ, ಬುದ್ಧಿವಂತ ಆದ್ರೆ ಆ ಪ್ರಾಣಿ ಯಾವ್ದು ಹೇಳ, ಅದು ಮಾಡಿದ್ದೇನೀಗ?
ಆ ಆ ಮಾಡಿದ್ದೇನು?
ಕೆಡಿಸಿದೇವನ ಸಿರಿಯ ಕೆಡಿಸಿದು ಕೆಡಿಸಿದು ಕೆಡಿಸಿದೇವನ ಸಿರಿಯ ಮಜ ಬಾಲಕ ಬುದ್ಧಿ ಶೋಧನೆ ವಿನತಿ ಮಾಡುವ ಯಾರ ತನಕ ತಡೆಯದೇನು
ಅಬ್ಬ,
ಓ, ಎಂತ ಮಾಡಿಬಿಟ್ಟದು?
ಏನು ಮಾಡಿದೆ?
ಸುಮ್ಮನೆ ತಿರುಗಾಟ ಮಾಡ್ಲಿ, ಆಕ್ಷೇಪ ಇಲ್ಲ ನಮ್ದು.
ಇಲ್ಲವೇ ಇಲ್ಲ.
ಏನ್ ಮಾಡ್ತೋಡು, ಎಲ್ಲ ನಮ್ಮ ನಾವು ಬೆಳೆಸಿದಂತ ಉಪವನ ಅದೆಲ್ಲ ನಾವೇ ಬೆಳೆಸಿದ್ದು.
ಈಗಾಗಲೇ ಹೇಗೆ ಬೆಳೆಸಿದ್ದೀರಿ?
ನಾವು ಒಂದೆರಡು ಕೆಲಸ ಮಾಡಿದ್ದೇವ, ನೀರು ಗೊಬ್ಬರ ಎಲ್ಲ ಹಾಕಿದ್ದೇವೆ.
ಮತ್ತೆ ನೀರು ಹಾಕಿದಾರು, ಗೊಬ್ಬರ ಹಾಕಿದಾರು.
ನಾವು ನೀರು ಹಾಕಿದ್ದು, ನಾವು ಗೊಬ್ಬರ ಹಾಕಿ ಸಗಣಿ ಎಲ್ಲ ಹಾಕಿದ್ದವನೇ ಪಾಪ.
ನಾನು ಯಾರ ಎಂತದ ಎಷ್ಟೊತ್ತಿಗೆ ಎಂತ ಇಲ್ಲಪ್ಪ.
ಅವ ಅದು ಎಷ್ಟು ದೂರಿ ಹಾಕ್ತಿರ್ತೆ ಅದಲ್ವಾ ಸಗಣಿ ಗೊಬ್ಬರ, ಅದು ಮಣ್ಣು ನಾವೆಲ್ಲ ಬೆಟ್ಟಲ್ಲಿ ಬೆಳೆಸಿದ್ದು ಹೌದಾ?
ಆ ಸಗಣಿ ಗಿಡ ಗಿಡಕ್ಕೆ ಹಾ ಹೌದು, ಕೇಳಿಸಿತು
ಅದೀಗ ಮಾಡಿದ್ದೇನು?
ಕೆಡಿಸಿತೀವನ ಸಿರಿ
ಹೌದಪ್ಪ, ಕಾಲಲ್ಲಿ ತುಳಿದು ತುಳಿದು ಹಾಳು ಮಾಡ್ತಾ ಉಂಟು.
ಎಲ್ಲ ಹಾಳು ಗೆಡವಿದೆ.
ಹೌದು ಮಾರಾಯ, ಆಕ್ಷೇಪ ಇಲ್ಲ,
ಆದ್ರೆ ತಿಂದ್ರೆ ನಮ್ದು ಆಕ್ಷೇಪ ಇಲ್ಲ, ಅದು ಹಾಳು ಗೆಡವಿದ್ದು ಆಕ್ಷೇಪ.
ಅದೇ ಬೇಸರ.
ಹಾಗಾದ್ರೆ
ಆ ಇಷ್ಟು ಮಾಡೋದಕ್ಕೆ ಯಾವುದಕ್ಕೆ ಹೇಳುವುದಲ್ಲ, ಅದಲ್ಲ.
ಅದಕ್ಕೆ ಹೇಳ್ಬೇಕಾ? ಕುದುರೆ ಅದು ಮೂಕ ಪ್ರಾಣಿ, ಅದಕ್ಕೆ ಹೇಳುದು ಒಂದೇ, ನಿಮ್ಗೆ ಹೇಳುದು ಒಂದೇ.
ಹೌದು, ಹಾ, ನಿಂಗೆ ಹೇಳುದು ಒಂದೇ,
ಅಂದ್ರೆ ನಾವೇ ಪುರಾಣ ಅಂತ ಹೇಳುದು.
ನನಗೆ ಅಲ್ಲ, ಅದಕ್ಕೆ ಭಾಷೆ ಬರುದಿಲ್ಲ ಅಂತ.
ನಾವೆಲ್ಲ ಒಂದೇ, ಮತ್ತೆ ನಮ್ಗೆ ಬರ್ತದಲ್ಲ. ಹಾ, ಅವ ಅದಕ್ಕೆ ಹೇಳುವುದಲ್ಲ, ಅವ ಮಂಡಿ ಬೆಟ್ಟವ, ಮತ್ತೆ ಅವ ಬಿಟ್ಟವ ಮಂಡಿ ಬೆಟ್ಟ ಅಂತ ಹೇಳುದು.
ಆದ್ರೆ ಪೊಟವಿ ಪಾಲಕ ಬುದ್ಧಿ ಶೂನ್ಯನು,
ಪೂರ್ತಿ ಹೋಯ್ತವನಿ
ಶೂನ್ಯ ಬುದ್ಧಿಯವ ಅವ.
ಹೀನ ಬುದ್ಧಿಯವ.
ಹೌದು, ಹಾ, ಕಲ್ ಮಾಡುವ ಕೆಲಸ ಮಾಡುವ.
ಅವ ಹೀಗೆ ಮಾಡ್ತಾನೆ ಅಂತ ಆದ್ರೆ ತಡ ಮಾಡುವುದು ಸರಿಯಲ್ಲ.
ಆ ಕುದುರೆ ಹೀಗೆ ಮಾಡ್ತಾರ, ಆ ಕುದುರೆ ಹತ್ರ ಹೋಗಿ ಹೀಗೆ ಯಾಕೆ ಮಾಡ್ದೆ ಅಂತ ಕೇಳ್ಕೊ ಬರುವ.
ಇವತ್ತು ಆ ಆ
ಹೇಳು ಮಾತಾಡ್ತದ.
ಮೊದಲೇ ಹೇಳದೆ ನಾನು, ಆ ಕುದುರೆಗೆ ಭಾಷೆ ಬರುವುದಿಲ್ಲ, ಅದರಲ್ಲಿ ಕೇಳುವುದಕ್ಕೆ ಹೋಗ್ತಾನೆ ಅಂತ ಆದ್ರೆ ಅವನಿಗೂ ಭಾಷೆ ಬರುವುದಿಲ್ಲ ಅಂತ.
ಓ, ಇದು ಮಾತಾಡುದಿಲ್ಲಲ್ಲ, ಅದೆಲ್ಲ ಹೇಳದ್ದ.
ಆ
ಹತ್ರ ಹೋಗಿ ನೋಡಿದ್ರೆ ಸಿಗುವುದಿಲ್ಲ ಸೂಚನೆ.
ಹಣೆಯಲ್ಲಿ ಲೇಖನ ಕಾಣಿಸ್ತಾ ಉಂಟು.
ಏನೋ ಅಲ್ಲಾಡ್ತಾ ಉಂಟು.
ಫಲಕ ಫಲಕ ಕುದುರೆಯನ್ನ ಕಟ್ಟಿ ಅಲ್ಲಿ ಲೇಖನ ಮಾಡಿಸ್ಕೊಂಡು ಬನ್ನಿ.
ಹೌದು, ಹಾ,
ಹತ್ತಿರವೇ ಬಂದಾಗ ದುರಗನ ನೆತ್ತಿಯೊಳು ಶೋಭಿಸುವ ಲಿಖಿತವ. ಆ
ಆತ್ಮೀಯ, ನೀ ಹೇಳಿದ ಹಾಗೆ ಆ ಕುದುರೆಯನ್ನ ಬಾಳೆ ಮರ ಕಟ್ಟಿದ್ದೇವೆ.
ಮಿತ್ರ, ಆ ಆ ಆ ಆ
ಬಾಳೆ ಮರಕ್ಕೆ ಕಟ್ಟಿ ಆ ಕುದುರೆ ಕಟ್ಟಿಲ್ಲ ನಾವು.
ಆ
ಬಾಳೆ ಬಾಳೆ ಮರ ಕಟ್ಟಿದ್ದೇವೆ.
ಆ ಯಾವುದರಲ್ಲಿ?
ಯಾವ್ದ್ರಲ್ಲಿ ಕಟ್ಟಿದ್ದೇವೆ? ನಿನ್ನ ಉತ್ತರ ಕ್ರಿಯೆಯಲ್ವೇ?
ಉತ್ತರ ಕ್ರಿಯೆಯಲ್ಲಿ ನಿನ್ನ ಅಪ್ಪನನ್ನು ಮಾಡು.
ಅಪ್ಪಿಂದ ಆಯ್ತಾ?
ಅಲ್ಲ ಅದ
ಉತ್ತರಿಯಲ್ಲಿ
ಅದೇ ಹೊಗೆ ಮೇಲೆ ಇತ್ತಲ್ಲ, ಹಗ್ಗ ಇಲ್ಲ ಅಂತದೆ ಉತ್ತರೆಯ, ಅದರಲ್ಲಿ ಬಾಳೆ ಮರ ಕಟ್ಟಿ ಬಂದಿದ್ದೇವೆ.
ಅದೇ. ಹಾ, ನಿನಗೆ ಸಂಪೂರ್ಣ ತಲೆ ಹಾಳಾಗಿದೆ ಕೇಳ್ತೇನೆ.
ಸರಿ ಉಂಟಲ್ಲ ಮರ ಇದು?
ಅದು ಹಾಗಲ್ಲ, ಬಾಚಿಕೊಂಡಿದ್ದಲ್ಲ, ಬುದ್ಧಿ ಇಲ್ವಾ ಕೇಳುವುದು.
ಹಾ, ಯಾಕೆ?
ಇಲ್ಲ ಅಂತ ಆದ್ರೆ ಕುದುರೆಯನ್ನ ಬಾಳೆ ಮರಕ್ಕೆ ಕಟ್ಟಿದೀಯ, ಎಲ್ಲಿಯಾದ್ರೂ ಕುದುರೆ ಒಮ್ಮೆ ಜಿಗಿಯಿತು ಅಂತಾದ್ರೆ ಬಾಳ ಮರ ಬುಡ ಸಮೇತ ಕಿತ್ತು ಬರುವುದಿಲ್ವಾ?
ಹೌದು. ಹಾ, ಸುಮ್ಮನೆ ಹಾಗಾದ್ರೆ ಕಟ್ಟಕ್ಕೆ ಬಂದಿದ್ದೆ ಹೌದಾ?
ಯಾಕೆ? ಆ ಇಲ್ಲ.
ಏನಾದ್ರು ಮಾಡ್ಕೊಳ್ತಾ ಅದು ಏನಾದ್ರು ಮಾಡ್ಕೊಳ್ಳ ಅರ್ಥ ಏನು?
ಏನು?
ಕುದುರೆ ಬಿಟ್ಟವನಿಗೆ ಎಷ್ಟು ಮರ್ಯಾದೆ ಉಂಟೋ ಕುದುರೆಗೂ ಅಷ್ಟೇ ಮರ್ಯಾದೆ ಉಂಟು.
ಆ ಆಹಾ ಆ ಆ ಆ ವಿಷಯ ಹೌದದು, ಸುಮ್ಮನೆ ಇರ್ತಾರೆ.
ಕೆಲವರು ಮರ್ಯಾದೆ ಪ್ರಶ್ನೆ ಅಂತ ಆಗ್ತದೆ. ದೊಡ್ಡವರು ಹೊಡಿಬೇಕು ಅಂತಿಲ್ಲ, ಹೊಡಿತೆ ಅಂತ ಹೇಳಿದ್ರೆ ಸಾಕು, ಮರ್ಯಾದೆ ಪ್ರಶ್ನೆ ಸುಮ್ಮನೆ ಇರ್ತಾರೆ. ಅದೇ ದೊಡ್ಡವರು ಬಿಟ್ಟಂತ ಕುದುರೆ ಮೇಲೆ ಅವ್ರಿಗಿದ್ದಷ್ಟೇ ಮರ್ಯಾದೆ ಇರ್ಬೇಕಲ್ಲ.
ಆ
ಇದಕ್ಕೂ ನಾವು ಯಾವ ಮರ ಕಟ್ಟಿದ್ದೇವೆ ಹೇಳುವುದಲ್ಲ, ಕಟ್ಟಿದ್ದೇವೆ ಅಷ್ಟೇ.
ನಿಜವಾಗ್ಲು ಆಹಾ, ನಿಜವಾಗ್ಲೂ ನನಗೆ ಸಂತೋಷ ಆಗಿದೆ. ಯಾಕೆ ಕೇಳು?
ಮತ್ತೆ ಇನ್ನೊಂದು ವಿಷಯ ಗೊತ್ತಿದೆ ನಿಮಗೆ, ಈ ಪ್ರಾಣಿಗಳಿಗೆಲ್ಲ ಮೂಢನಂಬಿಕೆ ಇರ್ತದೆ.
ಆ ಹೇಗೆ?
ಈ ನೀನು ಕೆಲಸ ಮಾಡು, ಒಂದು ಹಗ್ಗ ತಗೊಂಡು ಈ ಕರುವನ್ನು ಕೂತಿ ಈ ಹಗ್ಗ ಹಾಕಿ ಹೀಗೆ ಎಳ್ಕೊಂಡು ಬಂದ ಹೀಗೆ ಕಟ್ಟು, ಗಟ್ಟಿ ಕಟ್ಟಬೇಕು ಅಂತ ಹೀಗೆ ಮಾಡ್ರೆ ಸಾಕು.
ಆ ಆ ಆ ಆ ಆ ಆ ಆ ಆ ಆ
ಅದ್ರ ಲೆಕ್ಕ ಏನು? ನನ್ ಕಟ್ಟಾಕಿದ್ದಾರೆ, ಎಲ್ಲೂ ಹೋಗ್ಬಾರ್ದು ಅಂತ. ಮತ್ತೆ ಪುನಃ ಹೀಗೆ ಮಾಡದೆ ವಿನಃ ಅದು ಬಿಡಿಸ್ಕೊಂಡು ಹೋಗುದಿಲ್ಲ.
ಆ ಆ ಹಾ ಹ್ಮ್ ಆ ನೋಡ್ಲಿಲ್ಲ.
ಇನ್ನೂ ಒಂದು ಪ್ರಾಣಿಗಳ ಮೂಢನಂಬಿಕೆ ನೋಡು. ಈ ಹಂದಿ ನೋಡಿದೆ ಏನ? ಎಲ್ಲಿ ನೋಡಿದ ಹಂದಿ?
ಅಯ್ಯೋ,
ಎಲ್ಲ ನಾನೇ ನೋಡಿ
ಈ ಹಂದಿ ನೋಡ್ಲಿಲ್ಲ ಮರ ಎಲ್ಲೂ?
ಛೇ,
ಪೂರ್ವ ಹಿಡಿದಲ್ಲ ದೇವರ ಓಡ
ಅಲ್ಲಿ ಉಪ್ಪೊಂದಲ್ಲ ಹಂದಿ ನೋಡ್ಲಿಲ್ವಲ್ಲ?
ಗುರುಮಠದಲ್ಲಿ ಹಂದದಲ್ಲ
ನೋಡಿತಪ್ಪ ಆ ಕಡೆ
ಮತ್ತೆ
ಇದು, ಹೊರಗಡೆ ಹಂದಿ ಇಲ್ಲ, ಹಂದಿ
ಏನೆಲ್ಲ ಹೇಳ್ತಾ ಮಾರ
ಹೊರಗಡೆ ಹಂದಿ.
ಅದೇ ನಮ್ಮ ಉಪೊಂದು ಆಚೆ ಹಂದಿ ತಿರುಗಾಡ್ತಿರ್ತಾವಲ್ಲ, ಅವು ಮಾಡುವುದೇನು?
ತಿರುಗಾಟ ಮಾಡಿದ್ ನೋಡಿದೆ. ಆ ಆ
ಹಂದಿ ಹೋಗಿ ಹೋಗಿ ಮನುಷ್ಯರು ಕಂಡಾಗ ಹಿಂಡ್ಲಿ ತಲೆ ಹಾಕುವುದು.
ಆ
ತಲೆ ಮಾತ್ರ ಹಿಂಡ್ಲೊಳಗಿರ್ತದೆ, ಮೈ ಪೂರ್ತಿ ಹೊರಗಿರ್ತದೆ.
ಆ ಆ ಆ
ಅದ್ರ ಲೆಕ್ಕ ಹಾಕುದೇನು? ನಾನು ಯಾರಿಗೂ ಕಾಣ್ತಾ ಇಲ್ಲ ಅಂದ್ರೆ ಹಂದಿ ಮೂಢನಂಬಿಕೆ ಅಂದ್ರೆ ಅದೇ.
ತಲೆ ಹಿಂಡಲಲ್ಲೇ ಉಂಟು. ಹಾಗೆ ಹಾಗೆ. ಆ ಆ ಆದ್ರೆ ಆ ಒಂದು ವಿಚಾರ ಗೊತ್ತುಂಟ?
ಹಾಗಾಗಿ ಯಾವ ಮರ ಕಟ್ಟಿದ್ದೇವೆ ಅಂತಲ್ಲ, ಕಟ್ಟಿದ್ದೇವೆ ಅಷ್ಟೇ. ಹಣೆ ಮೇಲೆ ಲೇಖನ ಇತ್ತು, ಬಿಡ್ಸ್ಕೊಂಬಂತೆ ಹೇಳ.
ಕುದುರೆ ಕಟ್ಟಿದವರಿಗೆ ಮರ್ಯಾದೆ ಅಂತ ಕುದುರೆ ಉಂಟು ಎನ್ನುವುದು ಸಾಬೀತಾಗಿದೆ.
ಹಾ, ಒಳ್ಳೆ ಹೋಗುದಿಲ್ಲ ಹೌದಾ?
ಹೌದು.
ಹಾ, ಮತ್ತೆ ಈಗ ಕೆಲಸ ಮಾಡ ಈಗ.
ಆ ಮಿತ್ರ, ಲೇಖನವನ್ನು ಬಿಡಿಸಿಕೊಂಡು ಬಂದಿದ್ದೀರಿ.
ಹೌದು,
ಎಲ್ಲವರಿಗೂ ತಿಳಿಯುವ ಹಾಗೆ ಸ್ಪಷ್ಟವಾಗಿ ವಾಚಿಸಿ.
ಯಾರ
ಓದಿ ಹೇಳು ನೀನೆ, ಇಲ್ಲಿ ಹಿರಿಯವ ನೀನೆ, ಏನಿದ್ರು ನಿನಗೆ ಯಜಮಾನಿಕೆ. ಓದಿ ಹೇಳು.
ಓದು.
ಆಯ್ತಲ್ಲ,
ಏನಂತ
ಲೇಖನವ ವಾಚಿಸುತ್ತ
ಓಯ್, ತಲೆ ಕೆಳಗಾಯ್ತ.
ಲೇಖನವ ವಾಚಿಸುತ್ತ ಭೂಸುರನು ಪರಿಪರಿಯ ವಾಚಿಸಲು ಓ ಆ ಆ
ಎಂತ ಕಾಯಿಲೆಯ?
ಹಾ, ಕೈ ನಿಮ್ಮ ಅಪ್ಪನಿಗೆ ಇತ್ತಲ್ಲ ಮತ್ತೆ ಅದೇ ಮಾತಾಡ್ತಾ ಅದೆಲ್ಲ ಒಂದು ತಲೆ ಬಿಸಿ ಆಯ್ತು ಈಗ.
ಅಲ್ಲ, ಎಂತ ಚಳಿಯ? ಹಾ
ನಾನು ಓದುವುದಾ?
ಹಾ,
ಅಲ್ಲ, ಓದುವ ವಿಷಯ ಅಲ್ಲ ಮಾರಾಯ.
ಇಡೀ ತಲೆ ಮಾರೆ.
ಅವರು ಶುರು ಮಾಡಿದ್ ನೋಡಿದೆ ಬಾಮಿನಿ,
ಹಾ
ಹಾ ಹಾ,
ಸತ್ಯ ಇಲ್ಲ, ಪುಸ್ತಕದಲ್ಲಿ ದೇವರಣೆ ಮಾಡೋದಿಲ್ಲ.
ಹೌದಾ?
ಇಲ್ಲ, ಸುಳ್ಳು ಹೇಳುದಾ?
ಹೇಗೆ ಹೇಳ್ತೀಯ?
ಅವನು ಸುಳ್ಳು ಕಿಸಿ ಕಿಸಿ ತೆಗೆದೇ ಹಾಕಿದ್ದವ್ರೀಗ ನಮ್ಮನ್ ಮಂಗನ ಮಾಡುವ ಅಂತೇಳಿ.
ಹಾ ಹಾ
ಆಗ ಮಂಗನ ಮಾಡಿ ನಂಗೆ ಪದ್ಯ ಹೇಳಲಿಕ್ಕೆ ಬರುವುದಿಲ್ವಾ?
ಹ್ಮ್
ಬರ್ತದೇನಾ?
ನೋಡ್ತೇನೆ ಈಗ.
ನೋಡು ನೋಡು, ಹತ್ತೋಗಿ ನೋಡು.
ಲೇಖನವ
ಕೈ
ಇಲ್ಲಿ ಕಿವಿ ಕೊಟ್ಟು
ಅದ ಸಂಪ್ರದಾಯವ
ಎಷ್ಟು ಎಷ್ಟ್ರಾಗಿತ್ತು?
ಆ ಪಂಚಮ. ಹಾ, ನಿಮ್ಗೆ ಗೊತ್ತಾಗುದಿಲ್ಲ ಅದು.
ಬೆಳಗಿನ ಜಾವದ?
ಹಾ, ಬೆಳಗಿನ ಜಾಮದ್ದು ಅದು ಹಾಗೆ, ಅದು ನಮ್ಮ ಸೊರೆ ಹೋಗುದಲ್ಲಿಗೆ.
ಈಗ ಎಂತ ಹೇಳುದ? ಬೆಳಗಿನ ಜಾವದ ಯಾಕೆ?
ಲೇಖನವ ವಾಚಿಸುತ್ತ ಭೂಸೂರ
ಅಯ್ಯಯ್ಯೋ,
ಯೋಚಿಸುತ್ತ ಮಡುಚೆ ಮಡು ಮಡುಚೆ ಪಿಂದಿರುಗೇಸಿ.
ಹಾ, ಅಯ್ಯಪ್ಪ.
ಓದುವುದಿಲ್ಲ.
ಅಲ್ಲ ಅಲ್ಲ ಅಲ್ಲ
ನಿನ್ನ ಅಲ್ಲ ಅಲ್ಲ ನಿನ್ನ ಪುಣ್ಯಾತ್ಮ ಮೊದಲೇ ಸಮಯ ನಿನ್ನ ಮುಡ್ಸುವುದಕ್ಕೆ ಪದ್ಯವ.
ಅದಲ್ಲ ಮಾರಾಯ, ಮತ್ ಮುಗಿದಕ್ಕೆ ಪದ್ಯ ಮಾಡ್ತಿರುವುದಾ? ಅಲ್ಲದಲ್ಲ.
ಹಾ ಯಾಕೆ
ಈಗ ನಾನು ಯಾಕೆ ಹೇಳ್ದೆ, ನಾನು ಓದಿಲ್ಲ, ಓದ್ಲಿಕ್ಕೆ ಬರುವುದಿಲ್ಲ ಅಂತಲ್ಲ, ಓದುವಾಗಿಲ್ಲ ಅಂತ.
ಮತ್ತೆ ಯಾಕೆ?
ನಾನು ಈ ಗುರುಮಠದಲ್ಲಿ ಇದ್ದವ್ರ ಪೈಕಿಯಲ್ಲಿ ಹಿರಿಯ ಅಂದ್ರೆ ನಾನೇ.
ಹಾ ಹೌದೌದು.
ನಾನು ಹೆಚ್ಚಿನ ಅಭ್ಯಾಸ ಮಾಡಿದವ. ಮತ್ತೆ ಒಂದೊಂದು ತರಗತಿಯಲ್ಲಿ ನಾಲ್ಕು ನಾಲ್ಕು ವರ್ಷ ಕೂತು ಅಭ್ಯಾಸ ಮಾಡಿದವ ನಾನು.
ಹಾ ಯಾಕೆ?
ಯಾಕೆಂದ್ರೆ ನಿಮಗೆಲ್ಲ ತಾಳ್ಮೆ ಇಲ್ಲ.
ಹಾ ಹಾ
ಗುರುಗಳು ಹೇಳಿದ ಮಾತು ಒಂದು ದಿವಸ ನೀವು ಕೇಳುವುದಿಲ್ಲ.
ಹಾ ಹಾ
ಗುರುಗಳು ಪ್ರಥಮವಾಗಿ ಹೇಳಿದ್ದೇನು, ಮಕ್ಕಳೇ ಮನುಷ್ಯನಿಗೆ ತಾಳ್ಮೆ ಬೇಕು, ತಾಳ್ಮೆಗಿಂತ ಅಧಿಕ ತಪವೂ ಬೇರೊಂದಿಲ್ಲ ಎನ್ನುವ ಮಾತಿರ್ಲಿಕ್ಕಾಗಿ ನಾ ತಾಳ್ಮೆಯಲ್ಲೇ ಕಲಿತಾ ಇದ್ದೆ.
ಹಾ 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 ಹಾ
ನೀವು ಈ ವರ್ಷ ಒಂದೇ ತರಗತಿ ಆದ್ರೆ ಒಂದು ವರ್ಷ ಎರಡು ತರಗತಿ ಹೋಗಿ ಆಯ್ತು ನೀವು.
ಹಾ ತಾಳ್ಮೆ
ನಾವು ಹಾಗಲ್ಲ, ತಾಳ್ಮೆಯಲ್ಲಿ ಒಂದರಲ್ಲೇ ಇದ್ದೇವೆ ನಾವು.
ಇದು ಸಾಯುವವರೆಗೂ ತಾಳ್ಮೆ ತಗೊಂಡೇ ಇರ್ತೀಯ ಹಾಗೆ.
ಎಷ್ಟು ವರ್ಷ ಆಯ್ತು ಒಂದರಲ್ಲೇ ಇದ್ದಾನ.
ಹಾ ನೀನದು ಬಿಡುವುದಿಲ್ಲ ಬಿಡು.
ಹಾ, ಅದಲ್ಲ ಹಾಗೆ.
ಹಾ ಹಾ
ಮತ್ ನಾನು ಓದ್ಬೇಕು ಅಂತ ಆದ್ರೆ ಕನಿಷ್ಠ ಪಕ್ಷ ಆನೆ ಹಣೆ ಮೇಲಾದ್ರೂ ಇರ್ಬೇಕು,
ಹಾ
ಹಾ,
ಯಾಕೆ?
ಹೆಚ್ಚಿನ ಅಭ್ಯಾಸ ಮಾಡಿದವ.
ಓ ದೊಡ್ಡ ಪ್ರಾಣಿ,
ದೊಡ್ಡ ಅಕ್ಷರ.
ಹಾ, ಅದ್ರ ಪ್ರಾಣಿ ಇದೇ ಕುದುರೆ, ಇದೇ ಕುದುರೆ ಹಣೆ ಮೇಲೆ ಇದ್ದಲ್ಲ, ನೀನೇ ಓದು.
ನೀನು ಸಣ್ಣ ಸಣ್ಣ ಪ್ರಾಣಿ ಆಗುದಿಲ್ಲ. ನಾನು ಓದ್ತೇನೆ.
ನಂಗೆ ಓದ್ಲಿಕ್ಕೆ ಬರುವುದಿಲ್ಲ, ಬರೀ ಪ್ರಶ್ನೆ ನೀನೇ ಓದು, ಅವನಿಗೆ ಗೊತ್ತಿಲ್ಲ.
ಆ
ತರಣಿ ವಂಶಜರಾಮ ಧರಣಿಯಳು ನಿಸ್ಸೀಮ ತುರಗ ಮೇಧವ ಮಾಪನ ಪರಮ ವಿಕ್ರಮಿಗಳು ಹರಿಯನ್ನು ಬಂಧಿಸಿ ದುರವನ್ನು ಕೊಡಬಹುದು. ರಣಕಂಜನರವರು ಕನಕಾದಿಗಳ ಕೊಟ್ಟು ಮಣಿಯಳು ಪಾದದಳು ಧನುಸದೆ ಪರೆವನು ರಣಗಲಿ ಶತ್ರುಘ್ನ ಗುಡಿಸುವ ಮಿತ್ರರುಳು. ಆ.
ಮಿತ್ರ, ಲೇಖನದಲ್ಲಿ ಏನುಂಟು?
ಮೊದಲಾಗಿ ಸ್ವಸ್ತಿ ಎನ್ನುವುದಾಗಿ ಬರೆದಿದ್ದಾರೆ.
ಆ ಕಾಯಿಟ್ಟದೇವಲ್ಲ ಸ್ವಸ್ತಿಗೆ.
ಸ್ವಸ್ತಿಕೆ ಪೆಂಟಕ್ಕೆ ಪೊಚ್ಚಕ್ಕೆ
ಯಾವ ಸ್ವಸ್ತಿ?
ಬೆಂಟಕ್ಕಿ ಮೇಲೆ ಕಾಯಿ ಇಡುವ ಸ್ವಸ್ತಿ.
ಇವನಿಗೆ ಅದೆಲ್ಲಿ ಗೊತ್ತಾಗಿದ್ದೆ?
ಅವನು ಎಂಟು ದಿವಸ ಇತ್ತಲ್ಲ ಅವನು.
ಎಲ್ಲ ಮಳೆಗಾಲದಲ್ಲಿ ಅದೇ ಕೆಲಸ ಅವನು.
ಇಲ್ಲಪ್ಪ,
ಹಾ ಚಿಕ್ಕಮೇಳ.
ಸ್ವಸ್ತಿ ಅಂತ ಹೇಳಿದ್ರೆ ಓದುವರಿಗೆ ಶುಭದ ಸಂಕೇತ ಅಂತ ಆಯ್ತು.
ಹಾ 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 ನರಸಿಂಹ, ಅವನು ನರಸಿಂಹ ಇಲ್ಲಿ ಮಾರಾಯ.
ತರಣಿ ವಂಶದ ರಾಮ, ಧರಣಿಯೊಳ್ ನಿಸ್ಸೀಮ ರಾಮ್ ನಿಸ್ ನರಸಿ ನರಸಿಂಹ ಅಲ್ಲ ಮರೆ,
ನರಸಿಂಹಂಗ್ ಪುರ್ಸೊತ್ತಿಲ್ಲ ಈಗ.
ಹಾ ನರಸಿಂಹ.
ನಿಸ್ಸೀಮ. ರಾವಣಾದಿ ಕಳನನ್ನ ಕೊಂದು ತನ್ನ ಪಾಲಿಗೆ ಬ್ರಹ್ಮಹತ್ಯೆ ದೋಷ ಬಂತು ಎಂಬ ಕಾರಣಕ್ಕಾಗಿ ಅದನ್ನು ನಿವಾರಿಸಿಕೊಳ್ಳಲು ಸುಲಭವಾಗಿ ಅಶ್ವಮೇಧವನ್ನು ಕೈಗೊಂಡಿದ್ದಾನೆ.
ಹಾ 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 ಕೈಗೊಳ್ಳಿಯಪ್ಪ, ಕೈಗೊಳ್ಳಿ, ನಾವೇ ತೋಡೋದಕ್ಕೆ
ಎಲ್ಲ ಊಟಕ್ಕೆ ಬರೋಕೆ ಹೇಳಿದ್ರ?
ವಿಷಯ ಉಂಟಾ?
ನಿಮಿಷ ಅಂತ.
ಬಲುಪುಳ್ಳವರು ಕಟ್ಟಿ ಕಾದಾಡಬೇಕು.
ಎಷ್ಟು ಎಷ್ಟು ಕಷ್ಟು ಅಷ್ಟು ಬಲ್ಪ್ ಬೇಕಾ?
ಕಟ್ಟುವಷ್ಟ ಆ ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ಕೊಡಬೇಕು ಎನ್ನುವುದಾಗಿ ಬರೆದಿದ್ದಾರೆ.
ಹಾ ಒಂದು
ಈಗ ಬರೀತಾರಂತಾದ್ರೆ
ಇಲ್ಲ, ನೀನು ಕೆಲಸ ಮಾಡಿ, ನೀನ್ ತಗೊಂಡ ಬಿಸಾಡ, ಇಲ್ಲ ಗೊಬ್ಬರ ಗುಂಡಿ ಹುಗ್ದಾಕ.
ಹಾ, ಎಂತಕ್ಕೆ ಎಂತ ಆಯ್ತದ?
ಕುದುರೆ ಬಿಡಿಸಿ ಮೊದಲು ಬೇಡ.
ಇಲ್ಲ, ಗೊಬ್ಬರ ಹಾಕೋರು ಅವ್ರು ಇದ್ರು.
ಅಲ್ಲಿ ಕೊಡಲಿ ಕೊಡಲಿ ಕೊಡ, ರಗಳೆ ಬೇಡ.
ಓಯ್, ಇದು ಗೊಬ್ಬರ
ನಮ್ ನಮಗೂ ಇದಕ್ಕೂ ಯಾವ ಸಂಬಂಧ ಇಲ್ಲ.
ಆ
ಕುದುರೆ ಮೊದಲು ಬಿಡಿಸಿ ಬಿಡುವ.
ಮಾರಿದೆ ಭವಿಷ್ಯ ರಾಮನೇ ಮಾರಿದೆಯೋ ಮಾರಿದೆ ಭವಿಷ್ಯ ರಾಮನೇ ಬಯಸುವಂತ ಸರ್ವೇ ವೀರಗೆಯೋ ಮೇರೆದ ಬಿದ್ದಪ್ಪನ ಕುಲವೇ ನನ್ನ ಮಾರಿಗೆ ಹಬ್ಬ ಪರೆಯೋಯ್.
ಭಯವನ್ನು ಪಡ್ತಾ ಇದ್ದೀರಿ ಮತ್ತೆ?
ಭಯ ಅಲ್ಲ ಮರೆಯ, ಹೇಳಕ್ ಕೇಳಿದ್ಯಾ?
ಆ
ಒಂದೇ ಕಪ್ಪ ಕಾಣಿಕೆ ಕೊಡ್ಬೇಕು, ಇಲ್ಲ ಯುದ್ಧ ಮಾಡ್ಬೇಕು ಅಂತ ಹೇಳಿದ್ದಾರೆ.
ಆ ಆ ಆ
ಆ ರಗಳೆಲ್ಲ ಯಾರು ಬೇಕು ಮರ? ಕುದುರೆ ಬಿಡಿಸಿ ಬಿಡುವ, ಲೇಖಂತ ಬಿಸಾಡುವ.
ಭಯ ಪಡುವಂತ ಅಗತ್ಯವೇ ಇಲ್ಲ.
ಹಾ
ಮಾರಿತ್ಯ ಪೌರುಷ ರಾಮಗೆ ಎನ್ನುವುದಾಗಿ ಕೇಳ್ತೇನೆ.
ರಾಮ್ನಿ ಮಾರ್ಲಿ ಧೂಮ್ನಿ ಮಾರ್ಲಿ, ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಬೇಡ ಅದ.
ಏ ಬೇಡ ಎನ್ನುವುದಾಗಿ ಕೈಗಟ್ಟಿ ಕುಳಿತುಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ ಹಾ ಹಾ
ಕುದುರೆಯನ್ನ ಕಟ್ಟಿದ್ದೇವೆ, ಇನ್ನು ಬಿಗಿಯಾಗಿಸೋಣ. ಬಂದವರೊಡನೆ ಕಾದ ಕಾಡಿಯ ಹೋರಾಟ.
ಒಂದ್ ತಿಳ್ಕೊ, ನನ್ನ ನಂಬ್ಕೊಂಡು ನೀನು ಯುದ್ಧಕ್ಕೆ ಹೋಗ್ಬೇಡ.
ಏನು
ನಾನು ಯುದ್ಧಕ್ಕೆಲ್ಲ ಹೊಡೆದಾಟಕ್ಕೆಲ್ಲ ಜನ ಅಲ್ಲ ಮರೆಯ.
ನನ್ನ ಹತ್ರ ಅಂತೂ ಆಗುದಿಲ್ಲ.
ನಾನು ಇವತ್ತು ಮರೆ ಬಾಯಿ ಹಾಸ್ಕೊಂಡೇ ಬದುಕದ್ದೇ ಬಿಟ್ಟು ಎಲ್ಲೂ ಪೆಟ್ಟು ಮಾಡೋದಿಲ್ಲ.
ಅದು ನನಗೆ ಗೊತ್ತಿಲ್ವಾ?
ಹಾ ಅಲ್ಲ, ನಾ ನಾವು ನೀ ನಾವಂತಲ್ಲ, ಬ್ರಾಹ್ಮಣರೇ ಹೊಡೆದಾಟ ಮಾಡಬಾರ್ದು ಅಂತ ಉಂಟು.
ನೀನ್ ಮತ್ತೆ ಹೊಡೆದಾಟಕ್ಕೆಲ್ಲ ಜನವ. ನಾನು ಹಾ ಖಂಡಿತವಾಗಿ.
ಹೊಡಿಬೇಕು ಯಾವ್ದ್ರಲ್ಲಿ?
ಯಾವ್ದ್ರಲ್ಲಿ?
ಮಾತಲ್ಲಿ ಪೆಟ್ಟು ಹೊಡಿಬೇಕೇ ಬಿಟ್ರೆ ಬ್ರಾಹ್ಮಣನಾದವ ಕೈಯಲ್ಲಿ ಹೊಡಿಬಾರ್ದು.
ಆ ಆ ಹಾ
ಅದಕ್ಕೆ ಬ್ರಾಹ್ಮಣನ ಮಾತಿನ ಪೆಟ್ಟು ಅಂತ ಹೇಳ್ತಾರೆ.
ಹೌದು.
ಆದ್ರಿಂದ ನಾವು ಕೈ ಮಾಡಬಾರ್ದು, ನಮ್ಗೆ ಬೇಡದು ಬೇಡ.
ನಿನ್ನನ್ನು ನಂಬಿಕೊಂಡು ನಾನು ತುರಗವನ್ನ ಕಟ್ಟಿದ್ದಲ್ಲ. ಏ ನಿಮಗೆ ಭಯ, ಭಯವು ನಿಮಗಿರಪ್ಪಾಗಿ ಮುಸುಕಾಕಿ ಮಲಗಿಕೊಳ್ಳಿ, ಮಲ್ಕೊಳ್ಳಿ.
ಇಲ್ಲ,
ಮಲ್ಕೊಂಡ್ರೆ ಸಮಸ್ಯೆ ಆಗ್ತದೆ,
ಹಾ
ಮತ್ತೊಂದ್ ಕಡೆ ಹೋಗು.
ಆಗುದಿಲ್ಲ, ಹೋಗ್ಲೇಬೇಕಾ?
ಹಾ ಹೋಗು, ನಾನು ಹೋಗುದು ಹೋಗುವುದೇ.
ಆತ್ಮಲ್ಲ ಈಗ ನಾವು ಹೊಟ್ಟೆ ಹೋಗ್ತೇವೆ ಅಂತ ಸಮಸ್ಯೆ ಆಗ್ತದೆ.
ಹಾ ಹಾ
ಯಾರು ಇಲ್ಲಂತ ಆಗುದು ಬೇಡ. ಒಂದು ಉಪ್ಪಿಟ್ಟಿನಲ್ಲಿ ಬಲ ಉಂಟು ಅಂತ ತೋರಿಸಿ ಬಿಡು ಇವತ್ತೆ.
ಉಪ್ಪಿಟ್ಟಾಗ ಒಗ್ಗಟ್ಟಿನಲ್ಲಿ.
ಅದು ಎಲ್ಲವೋ ಹಾ ಅದೇ ಯಾರು ಮಾಡ್ತೀರಿ ನೋಡುವ.
ಹಾ. ನೋಡುವ.